ಶಿಗ್ಗಾಂವ ಸವನೂರು ಮತದಾರರ ಚಿತ್ತ ಉಪಚುನಾವಣೆಯತ್ತ ಅಂತ ಕಾಂಗ್ರೆಸ್ ಪಕ್ಷದಿಂದ ಮಾಜಿ ಶಾಸಕ ಖಾದ್ರಿ ಅವರು ಪ್ರಬಲ ಆಕಾಂಕ್ಷಿಯಾಗಿದ್ದು, ಶಿಗ್ಗಾಂವ್ ಸವನೂರ ಕ್ಷೇತ್ರದ ಶಾಸಕ ಬಸವರಾಜ ಬೊಮ್ಮಾಯಿ ಅವರು ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಿ ವಿಜಯಶಾಲಿಯಾಗಿದ್ದಾರೆ. ಆದ ಕಾರಣ ಶಿಗ್ಗಾಂವ ಸವನೂರ ಕ್ಷೇತ್ರದಲ್ಲಿ ಉಪಚುನಾವಣೆ ಅವಶ್ಯಕತೆ ಇದೆ. ಆದ್ದರಿಂದ ಶಿಗ್ಗಾಂವ ಸವನೂರ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸೈಯದ್ ಅಜ್ಜಂಪೀರ್ ಎಸ್ ಖಾದ್ರಿ ಅವರು ಪ್ರಬಲ ಆಕಾಂಕ್ಷಿಯಾಗಿದ್ದೇನೆ ಅಂತ ಮಾಧ್ಯಮದ ಮುಂದೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಇವಾಗ ಉಪಚುನಾವಣೆ ಬಗ್ಗೆ ಕಾಂಗ್ರೆಸ್ ಪಕ್ಷದಿಂದ ಮಾಜಿ ಶಾಸಕರಾದಂಥ ಸೈಯದ್ ಅಜ್ಜಂಪೀರ್ ಖಾದ್ರಿ ಅವರಿಗೆ ಟಿಕೆಟ್ ಕೊಡಬೇಕಂತೇಳಿ, ಹಾಗೂ ಅವರು ಟಿಕೆಟ್ ಕೊಟ್ಟರೆ ಅಜ್ಜಂಪೀರ್ ಖಾದ್ರಿ ಅವರು ಗೆದ್ದು ಜನಮನವನ್ನು ಗೆದ್ದಿದ್ದಾರೆ. ಅದ್ರ ಬಗ್ಗೆ ಖಾದ್ರಿ ಸಾಹೇಬ್ರಿಗೆ ಟಿಕೆಟ್ ಕೊಡಬೇಕಾಗಿ ಕೊಡ್ಬೇಕಂತೇಳಿ ಚರ್ಚೆ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನೀವೇನು ಹೇಳ್ತೀರಿ ಸರ್?
ಈಗ ಅದು ಟಿಕೆಟ್ ಕೊಡೋದು ಹೈಕಮಾಂಡ್ದು, ನಾನು ಕೇಳೋದು ನೂರಕ್ಕೆ ನೂರು. ನನಗೆ ವಿಶ್ವಾಸ ಇದೆ ಈ ಬಾರಿ ಹೈಕಮಾಂಡ್ ನನಗೆ ಟಿಕೆಟ್ ಕೊಡ್ತಿದೆ ಅಂಥೇಳಿ. ನಾನು ಸಾರ್ವಜನಿಕರಿಗೆ ಧನ್ಯವಾದ ಹೇಳ್ತೇನೆ. ನಾನು ನಿರಂತರ ಇಪ್ಪತ್ತೈದು ವರ್ಷ ಪಕ್ಷಕ್ಕಾಗಿ ದುಡಿದೇನೆ, ಜನರ ಜೊತೆ ಸಂಪರ್ಕ ಇಟ್ಕೊಂಡಿದ್ದೇನೆ, ನಾಲ್ಕು ಬಾರಿ ಸೋತಿದ್ದೇನೆ. ಹೀಗಾಗಿ ಜನರಲ್ಲಿ ಒಂದು ಸಿಂಪತಿ ಇದೆ, ನನ್ನ ಬಗ್ಗೆ ಪ್ರೀತಿ ಇದೆ, ನನಗೆ ಆಶೀರ್ವಾದ ಮಾಡಬೇಕನ್ನುವಂಥದ್ದು ಕೂಡ ಇವತ್ತು ನಮ್ಮ ಈ ಕ್ಷೇತ್ರದ ಪ್ರತಿಯೊಂದು ಸಮಾಜದವರು ಇವತ್ತು ಆ ಒಂದು ನನ್ನ ಮೇಲೆ ಇಟ್ಟಿರ್ತಕ್ಕಂಥ ಪ್ರೀತಿ ತೋರಿಸ್ತೈತಿ. ಅವರಿಗೆ ನಾನು ಧನ್ಯವಾದ ಹೇಳ್ತೇನೆ. ನಿಮ್ಮ ಆಶೀರ್ವಾದ, ನಿಮ್ಮ ಮಾರ್ಗದರ್ಶನ ನನ್ನ ಮೇಲೆ ಇರಲಿ. ನನಗೊಂದು ಅವಕಾಶ ಈ ಕ್ಷೇತ್ರದ ಸೇವೆ ಮಾಡಲಿಕ್ಕೆ ತಾವು ಕೊಡಬೇಕಂತೇಳಿ ನಮ್ಮ ಕ್ಷೇತ್ರದ ಮತದಾರರಲ್ಲಿ, ಗುರು ಹಿರಿಯರಲ್ಲಿ ಮನವಿ ಮಾಡ್ತೇನೆ ನಿಮ್ಮ ಮುಖಾಂತರ.